ವಿಷಯ ಏನಂತ ಹೇಳಿದ್ರೆ, ವಿಷಯ ಏನಂತ ಹೇಳಿದ್ರೆ, ನಮಗೆ 11 ತಿಂಗಳು ಕಾಂಟ್ರಾಕ್ಟ್ ಇದನ್ನು ಕೊಟ್ಟಿದ್ರು. ಅದರಲ್ಲಿ 11 ತಿಂಗಳಲ್ಲಿ ನಮ್ಮದರಲ್ಲಿ ಕೆಲವರು 6 ತಿಂಗಳು, 4 ತಿಂಗಳು ಡ್ಯೂಟಿ ಮಾಡಿದವರು ಎಲ್ಲ ಇದ್ದಾರೆ. ಅವರೆಲ್ಲರನ್ನು ಸಹ ಈಗ ಡಿಸ್ಮಿಸ್ ಮಾಡಿದ್ದಾರೆ, ಇದು ಮಾಡಿದ್ದಾರೆ, ತೆಗೆದಿದ್ದಾರೆ. ಆದರೆ ನಮ್ಮದೇನಂತ ಹೇಳಿದರೆ, ನಮ್ಮದು ಇನ್ನೂ ಕೂಡ ಒಂದು ತಿಂಗಳು ಬಾಕಿ ಇದೆ 11 ತಿಂಗಳಲ್ಲಿ. ಇವರು ನಿನ್ನೆಯಿಂದ ನಮಗೆ ಡ್ಯೂಟಿ ಮಾಡಬಾರ್ದು ಅಂತ ಹೇಳಿದ್ದಾರೆ. ನಾವು ಆದರೂ ಕೂಡ ಇವರು ಡಿಪೋದಲ್ಲಿ ಹೇಳ್ತಾ ಇದ್ದಾರೆ ಡ್ಯೂಟಿ ಮಾಡಿ ಮಾಡಿ ಅಂತ. ನಾವು ಇವರು ಯಾವ ಆಧಾರದಲ್ಲಿ ನಾವು ಡ್ಯೂಟಿ ಮಾಡೋದು ಅಂತ ನಮಗೆ ಗೊತ್ತಾಗ್ತಿಲ್ಲ. ನಮಗೆ ನಾಳೆ ಏನಾದರೂ, ನಿನ್ನೆಯಿಂದ ನಾವು ಇವತ್ತು ಏನಾದರೂ ಡ್ಯೂಟಿ ಮಾಡ್ತಿದ್ರೆ ನಮಗೆ ಏನಾದರೂ ಸಮಸ್ಯೆ ಆಗ್ತಿದ್ರೆ ಯಾರು ಅದಕ್ಕೆ ಹೊಣೆ ಅಲ್ಲ, ನಮ್ಮ ಮೇಲೆ ನಮ್ಮ ಹೊಣೆ ನಾವೇ ಹೊತ್ಕೊಳ್ಬೇಕು. ಹಾಗೆ ನಾವು ನಮಗೆ ಅಲ್ಲಿಂದ ಡ್ಯೂಟಿ ಆರ್ಡ್ರ್ ಕೊಟ್ಟರೆ ನಾವು ಇವತ್ತಿಂದ ಈಗಲಿಂದ ಇದೇ ಇದರಿಂದ ನಾವು ಈಗ ಡ್ಯೂಟಿ ಮಾಡ್ತೇವೆ. ನಮಗೆ ಬೇರೇನಿಲ್ಲ, ನಮಗೆ ಡ್ಯೂಟಿ ಆರ್ಡರ್ ಕೊಡಲಿ, ನಾವು ಡ್ಯೂಟಿ ಮಾಡ್ತೇವೆ ಅಷ್ಟೇ. ಬೇಕಿದ್ರೆ ಇವರ ಹತ್ರ ಎಲ್ಲರ ಹತ್ರ ಕೇಳಿ.
ಈಗ ನಿಮಗೆ ಡಿಸ್ಮಿಸ್ ಮಾಡಿದಂಥ ಕಾಪಿ ಏನಾದರೂ ಬಂದಿದೆ?
ಏನು ಬಂದಿಲ್ಲ.
ನಮಗೆ ವಾಯ್ಸ್ ಮೆಸೇಜ್ ಹಾಕಿದ್ದಾರೆ, ನೀವು ನಾಳೆ ಡ್ಯೂಟಿ ಮಾಡಬಾರ್ದು, 5 ಗಂಟೆಗೆ ಡಿಪೋದಲ್ಲಿ ಗಾಡಿ ತಗೊಂಡು ಇಡಬೇಕು ಅಂತ ಹೇಳಿ.
ಏನು ಬಂದಿಲ್ಲ.
ಇನ್ನು ಮುಂದೆ ಯಾವುದು ಇದಿಲ್ಲ ಅಂತ ಹೇಳ್ಬಿಟ್ಟು ಇನ್ನೇ ವಾಯ್ಸ್ ಮೆಸೇಜ್ ಮಾಡಿದ್ದಾರೆ.
ಈಗ ನೀವು ಇಂದು ಬೆಳಿಗ್ಗೆ 5 ಗಂಟೆಗೆ ಗಾಡಿ ಇಟ್ಟಿದ್ದೀರಾ?
ಹಾ, ಹೌದು, ನಿನ್ನೆ ಸಾಯಂಕಾಲ 5 ಗಂಟೆ ಇಲ್ಲಿ ಗಾಡಿ ಎಲ್ಲ ತಂದಿಟ್ಟಿದ್ದಾರೆ. ಇವರು ಹೇಳ್ತಾ ಇದ್ದಾರೆ ನೀವೆಲ್ಲ ಗಾಡಿ ತೆಗಿಬೇಕು, ಇಲ್ಲಿಂದ ಡ್ಯೂಟಿ ಮಾಡಬೇಕು ಅಂತ. ಅಂದ್ರೆ ನಮ್ಮ ಸಮಸ್ಯೆ ಯಾರು ಕೇಳ್ತಾ ಇಲ್ಲ ಇಲ್ಲಿ.
ಮೊನ್ನೆ 7 ಗಂಟೆಗೆ ಮೆಸೇಜ್ ಹಾಕಿದ್ವಿ, 7, 7:30ಗೆ ಡ್ಯೂಟಿ ಸ್ಟಾಪ್ ಮಾಡಬೇಕು, ನಿಮ್ಮದು ಕಾಂಟ್ರಾಕ್ಟ್ ಮುಗ್ದಿದೆ ಅಂತ. ನಿನ್ನೆ ಮಧ್ಯಾಹ್ನ 2 ಗಂಟೆಗೆ ಮೆಸೇಜ್ ಹಾಕ್ತಾರೆ ಕಾಂಟ್ರಾಕ್ಟ್ ಪುನಃ ಕಂಟಿನ್ಯೂ ಆಗಿದೆ ಅಂತ.
ಅದು ಯಾವುದು ಲಿಖಿತ ರೂಪದಲ್ಲಿ?
ಯಾವ ಸಿಕ್ಕಿಲ್ಲ ನಮಗೆ.
ಇದು ಸ್ಯಾಟರ್ಡೆಯಿಂದ ಸಂಡೆಗೆ ಎಲ್ಲ ಗೌರ್ಮೆಂಟ್ ಹಾಲಿಡೇ, ಎಲ್ಲ ಆಫೀಸು ಅದು ಇದು ಎಲ್ಲ ರಜೆಯಲ್ಲಿ ಇರುತ್ತೆ. ಅವರು ಹೇಗೆ ಅಪ್ರೂವಲ್ ಮಾಡಿದ್ರು? ಅವ್ರು ಹೇಗೆ ಲೆಟರ್ ಅವ್ರದ್ದು ಸ್ಯಾಂಕ್ಷನ್ ಆಯಿತು?
ಆ ಲೆಟರ್ ನಿಮಗೆ ತೋರಿಸಿದ್ರೆ?
ಇಲ್ಲ, ನಮಗೆ
ಇಲ್ಲ, ಏನು letter ಏನು ಕೊಟ್ಟಿಲ್ಲ.
ಮತ್ತೆ ಯಾವುದು ತೋರಿಸಿಲ್ಲ?
ನಮಗೆ ನಮ್ಮ ಬಾಯಿ ಮುಖಾಂತರ ಹೇಳಿದ್ದಾರೆ ಅಷ್ಟೇ, ನಿಮ್ದು ರಿನ್ಯೂವಲ್ ಆಗಿದೆ, ನೀವು ಡ್ಯೂಟಿ ಮಾಡ್ಬೋದು ಅಂತ.
ಬಾಯಿ ಮುಖಾಂತರ.
ಆದ್ರೆ ನಮಗೆ ಧೈರ್ಯ ಬರ್ತಾ ಇಲ್ಲ.
ಅದಕ್ಕಾಗಿ ನಾವು ನಿಲ್ಸಿರೋದು ಯಾಕೆಂತ ಹೇಳಿದ್ರೆ, ನಮಗೊಂದು ಲಿಖಿತ ರೂಪದಲ್ಲಿ ಕೊಡಲಿ, ಇಲ್ಲ ಒಂದು ಡ್ಯೂಟಿ ಲೆಟರ್ ಅಂತೇಳಿ ಕೊಡಲಿ, ನಾವು ಡ್ಯೂಟಿ ಮಾಡ್ತೀವಿ. ಅದಕ್ಕಾಗಿ ನಾವು ಗಾಡಿ ನಿಲ್ಸಿದ್ದೀವಿ. ಒಂದು ಲೆಟ್ರ್ ಇವಾಗ ಕೊಟ್ಟರೆ ನಾವು ಇವಾಗಲೇ ಗಾಡಿ ಹತ್ತೀವಿ, ನಮ್ದೇನು ಪ್ರಾಬ್ಲಮ್ ಇಲ್ಲ. ನಮ್ಮದು ಬಟ್ಟೆ ಡ್ರೆಸ್ ಎಲ್ಲ ತಗೊಂಡೇ ಬಂದಿದ್ದೀವಿ, ಡ್ಯೂಟಿ ಮಾಡೋಕ್ಕೆ ಅಂತೇಳಿ ರೆಡಿಯಾಗಿ ಬಂದಿದ್ದೀವಿ, ಬ್ಯಾಗ್ ಸಮೇತ ಬಂದಿದ್ದೀವಿ, ಇವಾಗಲೇ ಗಾಡಿ
ಮತ್ತೆ ನಾವು ಯಾರಿಗೂ ಸಾರ್ವಜನಿಕ ಯಾವ ಸಮಸ್ಯೆ ಮಾಡಕ್ಕೆ ನಾವು ಬಂದಿಲ್ಲ.
ಸಮಸ್ಯೆ ಮಾಡಲಿಕ್ಕೆ ಬಂದಿದ್ದಲ್ಲ.
ಯಾರು ನಮಗೆ ಈ ತರ ಸಮಸ್ಯೆ ಆಗ್ತದೆ.
ಈಗ ನೀವು ಇಷ್ಟು ಜನ ಕೆಲಸ ಮಾಡುವಂಥ ಗಾಡಿಗಳು ಇವತ್ತು ಇಲ್ಲಿಂದ ಹೊರಟಿದೆ?
ಒಂದು ಸ್ವಲ್ಪ ಒಳಗಡೆ ಸ್ವಲ್ಪ ಹೋಗಿದೆ. ಕಂಡಕ್ಟರ್ ಮಾಡಿರೋರ್ನ ಡ್ರೈವರ್ ಕೊಟ್ಟು, ಡ್ರೈವರ್ನ ಕಂಡಕ್ಟರ್ ಕೊಟ್ಟು, ಹಂಗೆಲ್ಲ ಮಾಡಿ ಕಳಿಸಿದ್ದಾರೆ.
ನಮ್ಮವರೆಲ್ಲ ಇದ್ದಾರೆ.
ಒಟ್ಟು ಎಷ್ಟು ಮಂದಿ ಇದ್ದೀರಿ ಈಗ ನೀವು ಈ ತರ? ಒಟ್ಟು ಎಷ್ಟು ಮಂದಿ ಇದ್ದೀರಿ?
ನಾವು ಒಟ್ಟು ಒಂದು 40 ಜನ ಇದ್ದೀವಿ.
40 ಜನ.
40 ಜನ ಇದ್ದೀವಿ.
40 ಜನರಲ್ಲಿ ಈಗ 4 ತಿಂಗಳ
ಎಲ್ಲರೂ ಇದ್ದೀವಿ.
ಎಲ್ಲರ ಜೊತೆಲಿ.
ಅವ್ರು ಇವಾಗ ನಾವು ಒಂದು ಯಾರ್ದೆಲ್ಲ ಕಾಂಟ್ರಾಕ್ಟ್ ಮುಗ್ದಿದೆ, ಯಾರ್ದೆಲ್ಲ ಮುಗ್ದಿಲ್ಲ, ಅದು ನಮಗೆ ಬೇಡ. ಫಸ್ಟಿಂದ ಲಾಸ್ಟ್ವರೆಗೂ ಎಲ್ರಿಗೂ ರೀ ಕಾಂಟ್ರಾಕ್ಟ್ ಒಬ್ಬರನ್ನೇ ಕೊಡಲಿ. ಒಂದೇ ಟೈಮಿಗೆ ಎಲ್ರಿಗೂ ರೀ ಕಾಂಟ್ರಾಕ್ಟ್ ಕೊಡಲಿ. 11 ತಿಂಗಳು ಕೊಡಲಿ. ಯಾರನ್ನ ಹೆಸರು ಬಿಡೋದು ಬೇಡ, ಏನು ಬೇಡ. ಎಲ್ಲರೂ ಇಲ್ಲಿ ಇವಾಗ ಯಾರೆಲ್ಲ ಡ್ಯೂಟಿ ಮಾಡ್ತಿದ್ದಾರೆ ಅಷ್ಟು ಜನಕ್ಕೆ ಡ್ಯೂಟಿ ಕೊಡಲಿ. ಇವಾಗಲೇ ಗಾಡಿ ಹತ್ತಿ ಹೋಗ್ತೀವಿ ನಾವು. ಡ್ಯೂಟಿ ಮಾಡೋಕ್ಕೂ ನಾವು ರೆಡಿಯಾಗಿ ಬಂದಿರೋದು. ಅಪಾಯಿಂಟ್ಮೆಂಟ್ ಲೆಟರ್ ಬೇಕು.
ಅಪಾಯಿಂಟ್ಮೆಂಟ್ ಲೆಟರ್ ಸಿಗದೆ ನಾವು ಯಾರು ಕೂಡ ಗಾಡಿ
ಗಾಡಿ ತೆಗೆಯುವುದಿಲ್ಲ.
ಇದೀಗ ಎಲ್ಲಾ ಕಡೆ ಇದೆ ಈ ಸಮಸ್ಯೆ. ಈಗ ಬೇರೆ ಕಡೆಯಲ್ಲಿ ಸಹ ಇದೆ.
ಎಲ್ಲ ಕಡೆ.
ಇಡೀ ರಾಜ್ಯದಾದ್ಯಂತ.
ಇದೆ,
ರಾಜ್ಯದಾದ್ಯಂತ ಇದು ದಕ್ಷಿಣ ಕನ್ನಡದಲ್ಲಿ ನಮ್ದು ಇದು ಪುತ್ತೂರು ಡಿವಿಷನ್ ಅಲ್ಲಿ ಐದು ಡಿಪೋ ಇದೆ. ಐದು ಡಿಪೋದಲ್ಲಿ ಕೂಡ ಇದೇ ಸಮಸ್ಯೆ.
ಅದೇ ಅವರೇ
ಕನ್ನಡದ ಮಾತ್ರ.
ಟೆಂಡರ್.
ಕಾಂಟ್ರಾಕ್ಟ್ ಒಬ್ಬರೇ ಸಂಸ್ಥೆ.
ಚಾಮರಾಜನಗರದಲ್ಲಿ ಇದೆ, ಚಾಮರಾಜನಗರದಲ್ಲಿ. ಅಲ್ಲಿ ಎಲ್ಲ ಅವರನ್ನು ಕೂಡ ಸ್ವಲ್ಪ ಆ ಕಡೆ ಈ ಕಡೆ ಎಲ್ಲ ಮಾಡಿ ಡ್ಯೂಟಿಗೆ ಕಳಿಸಿದ್ದಾರೆ ಹಾಗೆ.
ಈಗ ಸಮಸ್ಯೆ ಆಗಿರೋದು ದಕ್ಷಿಣ ಕನ್ನಡ.
ದಕ್ಷಿಣ ಕನ್ನಡದಲ್ಲಿ.
ನಮಗೆ ಜಾಸ್ತಿ ಸಮಸ್ಯೆ ಆಗಿರೋದು, ನಾವು ಯಾರು ಗಾಡಿ ತೆಗ್ದಿಲ್ಲ. ನಮಗೊಂದು ಅಪ್ರೂವಲ್ ಲೆಟರ್ ಕೊಟ್ಟರೆ ತೆಗಿತೀವಿ ಅಂತೇಳಿ ನಾವು ಕೊಟ್ಟಿದ್ದೀವಿ.
ಈಗ ಅಧಿಕಾರಿಗಳು ಎಂತ ಹೇಳಿದ್ದಾರೆ?
ಅಧಿಕಾರಿಗಳು
ನೀವು ಡ್ಯೂಟಿ ಮಾಡಿ, ಜನರಿಗೆ ಪ್ರಾಬ್ಲಮ್ ಆಗ್ತಿದೆ, ನೀವು ಡ್ಯೂಟಿ ಮಾಡಿ ಅಂತ ಹೇಳ್ತಾರೆ.
ಯಾಕೆಂತ ಹೇಳಿದ್ರೆ ಅವರಿಗೆ ನಮ್ಮ ಸಮಸ್ಯೆ ಕೇಳುವುದಿಲ್ಲ ಅವರು, ಅವರದ್ದು ಇದನ್ನು ಮಾತ್ರ ಕೇಳ್ತಾ ಇದ್ದಾರೆ.
ಮಟ್ಟಿಗೆ ಅದು.
ಅವರು 2 ದಿನದ ಮಟ್ಟಿಗೆ ಡ್ಯೂಟಿ ಮಾಡಿ ಅಂತ ಹೇಳ್ತಾರೆ. 2 ದಿನದ ಮಟ್ಟಿಗೆ ನಾವು ಡ್ಯೂಟಿ ಮಾಡಿದ್ರೆ ಏನಾದ್ರು ಹೆಚ್ಚು ಕಮ್ಮಿ ಆದ್ರೆ ಅವರು ಹೊಣೆಗಾರರ?
ಮತ್ತೆ ಅವ ನಿನ್ನೆ ಹೇಳಿದ್ರೆ ಹೇಳಿ, ನಿನ್ನೆ ಫೋನ್ ಹೇಳಿತಲ್ಲ, ನೀವು ಮಾಡಿದಾರ ಮಾಡಿತಲ್ಲ ಹೇಳಿ.
ಮತ್ತೆ ಅವರು ಫೋನಲ್ಲಿ ಬೇರೆ ಹೇಳಿದ್ದಾರೆ, ನಿಮಗೆ ನಮ್ಮ ಹತ್ರ 30 ಜನ
30
ಜನ ಇದ್ದಾರೆ.
30 ಜನ ಇದ್ದಾರೆ. ಅವ್ರನ್ನ ನಾವು ನೀವು ಬಂದಿಲ್ಲ ಅಂತಾರೆ, ಬೇಡ, ಇವತ್ತಿಂದ ತೆಗ್ದಾಕ್ತೀನಿ, ನಾಳೆ 30 ಜನರನ್ನು ನಾವು ಡ್ಯೂಟಿಗೆ ಹಾಕ್ತೀವಿ ಅಂತ ಹೇಳಿದ್ದಾರೆ. ಅದಕ್ಕಾಗಿ ನಾವು ಗಾಡಿ ನಿಲ್ಸಿದ್ದೀವಿ.
ಈಗ ನಮ್ಮ ಕೈಯಿಂದ ನಾವು ಡ್ಯೂಟಿಗೆ ಫಸ್ಟ್ ಜಾಯಿನ್ ಆಗಬೇಕಾದ್ರೆ ಲೆಟರ್, ಜಾಯ್ನಿಂಗ್ ಲೆಟರ್ ಕೊಡುವಾಗ ನಮ್ಮಿಂದ 25,000 ರೂಪಾಯಿ ತಗೊಂಡಿದ್ದಾರೆ.
ಕೆಲವರು 30,000 ರೂಪಾಯಿ ಕೊಟ್ಟಿದ್ದಾರೆ.
4 ತಿಂಗಳಾದವರ ಕೈಯಿಂದ 30,000 ರೂಪಾಯಿ ತಗೊಂಡಿದ್ದಾರೆ. ಈಗ ಅವರನ್ನು ಅವರೀಗ ನೆಕ್ಸ್ಟ್ ಬರೋರಿಗೆ ಎಷ್ಟು ಹೇಳಿದ್ದಾರೆ ಅಂತ ಗೊತ್ತಿಲ್ಲ ನಮಗೆ.
ಅದನ್ನ ಈಗ ಯಾವ ರೂಪದಲ್ಲಿ ತಗೊಂಡಿದ್ದಾರೆ? ಅಂದ್ರೆ ಚೆಕ್ ರೂಪದಲ್ಲಿ?
ಅವರು ಕ್ಯಾಶ್ ಅವರು ಗೂಗಲ್ ಪೇ ಮಾಡ್ತೇನೆ, ಇದು ಬ್ಯಾಂಕಿಗೆ ಹಾಕ್ತೇನೆ ಅಂತೇಳಿ ಅದು ಯಾವುದೂ ಇಲ್ಲ, ಬೈ ಹ್ಯಾಂಡ್ ಕೊಟ್ಟಿದ್ದು ನಾವು.
ಗೂಗಲ್ ಪೇ ಮಾಡ್ತೀನಿ.
ಏಜೆಂಟಿಗೆ.
ಏಜೆಂಟ್ ಅವನ ಹೆಸರು ಹೇಳಿ.
ಮೈಸೂರು.
ಪನ್ನಗದ.
ಪನ್ನಗ ಎಂಟರ್ಪ್ರೈಸಸ್, ಮೈಸೂರು, ಮೈಸೂರು.
ಪನ್ನಗ ಎಂಟರ್ಪ್ರೈಸಸ್.
ಪನ್ನಗ ಎಂಟರ್ಪ್ರೈಸಸ್, ಮೈಸೂರು.
ವ್ಯಕ್ತಿ ಹೆಸರು ರವಿ.
ರವಿ ಅಂತೇಳಿ ಅವರು ತಗೊಂಡಿದ್ದಾರೆ ನಮ್ಮ ಕೈಯಿಂದ. ಮ್ಯಾನೇಜರ್ ರವಿ ಅಂತ, ಸೂಪರ್ವೈಸರ್ ಯೋಗೀಶ್ ಅಂತ. ಅವರು ಪುತ್ತೂರಲ್ಲಿರೋದು. ಅವರು ನಾವು ಇಷ್ಟು 11 10 ತಿಂಗಳಲ್ಲಿ ಇಷ್ಟು ಫೋನ್ ಮಾಡಿದ್ರು ತೆಗಿಲೇ ಇಲ್ಲ. ನಿನ್ನೆ ಸಂಜೆಯಿಂದ ನಮಗೆ ಫೋನ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ರು.
ನಾವು ಯಾವುದೇ ಪ್ರಾಬ್ಲಮ್ ಇದೆ, ಅದು ಏನಾದ್ರು ಕಾಲ್ ಮಾಡಿದ್ರು ಅವ್ರು ರಿಸೀವ್ ಮಾಡಲ್ಲ.
ರೆಸ್ಪಾನ್ಸ್ ಇಲ್ಲ ಸಮಸ್ಯೆಗಳಿಗೆ.
ನಮ್ಮ ಸಮಸ್ಯೆಗಳಿಗೆ ಯಾವುದೇ ರೆಸ್ಪಾನ್ಸ್ ಇಲ್ಲ ಅವರದ್ದು. ಇವಾಗ ನಿನ್ನೆ ಸಂಜೆಯಿಂದ ಮೇಲೆ ನಾವು ಅವರೇ ಕಾಲ್ ಮಾಡ್ತಾರೆ ನಮಗೆ. ಇಲ್ಲಾಂದ್ರೆ ನಮ್ಮ ಯಾವ ಸಮಸ್ಯೆಗಳು ರೆಸ್ಪಾನ್ಸ್ ಇಲ್ಲ. ಇಲ್ಲಿ ಒಬ್ಬರಿಗೆ ಒಂದು ತಿಂಗಳು 5,000 ಸಂಬಳ ಬಾಕಿ ಇದೆ. ಅದನ್ನು ಅವರು 10 ಸಲ ಫೋನ್ ಮಾಡಿದ್ರು ಅವರು ಹಾಕುವ ಇದರಲ್ಲಿಲ್ಲ.
ಬೇರೆ ಎಂತ ಸಮಸ್ಯೆ ಇದೆ?
ಬೇರೆ ಡಿಪೋದ ಇದೆಲ್ಲ ಕೆಎಸ್‌ಆರ್‌ಟಿಸಿ ಸಂಸ್ಥೆಯಿಂದ ನಮ್ಗೆ ಯಾವುದೇ ಸಮಸ್ಯೆ ಇಲ್ಲ.
ಸಂಸ್ಥೆಯಿಂದ ನಮಗೆ ಸಮಸ್ಯೆ
ಪನ್ನಗ ನಮ್ಮ ಕಾಂಟ್ರಾಕ್ಟ್ ಅವರಿಂದ ನಮಗೆ ಸಮಸ್ಯೆ ಇರೋದು. ಅದಕ್ಕಾಗಿ ನಾವು ಗಾಡಿ ನಿಲ್ಸಿದ್ದೇವೆ.
ಇಲ್ಲಿ ಕೆಎಸ್‌ಆರ್‌ಟಿಸಿಲಿ ಅವರೆಲ್ಲ ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ಡ್ರೈವರ್, ಕಂಡಕ್ಟರ್ ಎಲ್ಲರೂ ಚೆನ್ನಾಗಿ ನೋಡ್ಕೋತಾರೆ. ಯಾವುದೇ ಪ್ರಾಬ್ಲಮ್ ಇಲ್ಲ.
ಎಲ್ಲ ಚೆನ್ನಾಗಿ ನೋಡ್ತಾರೆ.
ಅಧಿಕಾರಿಯಿಂದ ಹಿಡಿದು ಎಲ್ಲರೂ ಚೆನ್ನಾಗಿ ನೋಡ್ತಾರೆ. ನಮ್ಗೆ ಏನು ಪ್ರಾಬ್ಲಮ್ ಇಲ್ಲ.
ಈಗ ನಿಮಗೆ ಅಧಿಕೃತವಾಗಿ ಲೆಟರ್ ಸಿಗುವವರೆಗೆ ನಿಮ್ಮ ಈ ಮುಷ್ಕರ ಹೀಗೆ ಮುಂದುವರಿಯುತ್ತದೆ.
ಯಾವುದೇ ಕಾರಣಕ್ಕೂ ಗಾಡಿ ಮಾತ್ರ
ಗಾಡಿ ತೆಗೆಯುವುದಿಲ್ಲ.
ಅವರು ಬದಲಿ ಜನರನ್ನ ಹಾಕಿ ಮಾಡಿದ್ರೆ?
ಮುಂದಿನ ಕ್ರಮ
ಬದಲಿ ನಮ್ಮ ಅಮೌಂಟ್ ನಮಗೆ ಕೊಡ್ಲಿ, ಅವರು ಬೇಕಾದ್ರೆ ಇದು ಮಾಡಲಿ. ನಮಗೆ ನಾವೀಗ ಕಟ್ಟಿದ 25,000 ರೂಪಾಯಿ ನಮಗೆ ಕೊಡ್ಲಿ.